ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಉದ್ಯೋಗಾಕಾಂಕ್ಷಿಗಳ ಸಂಘದಿಂದ ನಮ್ಮ ಇವತ್ತು ಈ ದಿನ ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೆ, ಆರೋಗ್ಯ ಇಲಾಖೆಯಲ್ಲಿರ್ತಕ್ಕಂಥ ಎರಡ್ ಸಾವಿರದ ಆರ್ನೂರ ತೊಂಬತ್ತೆರಡು ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನ ಸುಮಾರು ಎಂಟು ವರ್ಷದಿಂದ ನೇಮಕಾತಿ ಮಾಡಿರೋದಿಲ್ಲ. ಈ ಹುದ್ದೆಗಳನ್ನ ಈ ಕೂಡಲೇ ನೇಮಕಾತಿ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಎಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಪರವಾಗಿ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ ಸರ್. ನಮ್ಮ ಎಲ್ಲ ಬೆ- ನಮ್ಮ ಬೇಡಿಕೆಗಳೇನಂದ್ರೆ, ಆರ್ಥಿಕ ಇಲಾಖೆಯಲ್ಲಿ ಸುಮಾರು ಎರಡು ವರ್ಷದಿಂದ ಆರ್ಥಿಕ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ ಹುದ್ದೆಗಳಿಗೆ ಸಂಬಂಧಪಟ್ಟ ಕಡತನ ಈ ಕೂಡಲೇ ಅನುಮೋದನೆ ನೀಡಬೇಕು, ಮತ್ತೆ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೆ ಕೆಲಸ ಉದ್ಯೋಗಾವಕಾಶಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಏಕಮೇವ ಬೇಡಿಕೆ ಆಗಿದೆ. ಈ ಬೇಡಿಕೆಯನ್ನ ಈಡೇರಿಸೋದಕ್ಕೋಸ್ಕರ ನಾವೆಲ್ಲ ಉದ್ಯೋಗಾಕಾಂಕ್ಷಿಗಳು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಸೇರಿದೀವಿ ಸರ್
ಸರ್, ಇದು ನಿಮ್ಮ ಸಂಬಂಧಪಟ್ಟಿದ್ದು ಉನ್ನತ ಮಟ್ಟದ ಅಧಿಕಾರಿಗಳು ಯಾರಾದರೂ ಬಂದಿದ್ರಾ?
ಸರ್, ಇದುವರೆಗೂ ಯಾರು ಅಧಿಕಾರಿಗಳು ಬಂದಿಲ್ಲ. ಅಧಿಕಾರಿಗಳಿಗೆ ಎಲ್ರಿಗೂ ಹೇಳೋದ್ರಿಂದ ಮನವಿ ಮಾಡಿದೀವಿ ಹಲವಾರು ಬಾರಿ. ಬರೀ ಆಶ್ವಾಸನೆ ನೀಡಿ ಆ, ಮೀನಾಮಾಷ ಎಣಿಸ್ತಾ ಇರೋ ಸರ್ಕಾರನ ನಾವು ಈ ಕೂಡಲೇ ನಮ್ಗೆ ಅನುಮೋದನೆ ಮಾಡಬೇಕು ಅಂತೇಳಿ, ಸಚಿವರು ಬಂದು ನಮ್ಗೆ ಅನುಮೋದನೆ ಕೊಡಬೇಕು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ತೀವಿ ಸರ್.
ಏನು ದೂರವಾಣಿ ಕರೆ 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 ಏನಾದರೂ ಮಾಡಿದ್ರಾ? ನಿಮ್ಮ ಕಡೆ ಏನಾದರೂ ಹೋಗಿದ್ರಾ ಅಲ್ಲೇನಾದರೂ?
ಸರ್, ಯಾವುದೇ ರೀತಿ ಇದನ್ನು ಕ- ಪ್ರಯತ್ನ ಸಂಪರ್ಕ ಮಾಡಿಲ್ಲ ಸರ್ ನಮ್ಮನ್ನ.
ಸರ್, ಏನು ಬೇಡಿಕೆಗಳಿದೆ ಅಂದರೆ?
ನಮ್ಮ ಆರೋಗ್ಯ ನಿರೀಕ್ಷಣಾಧಿಕಾರಿ ಹುದ್ದೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಮಾಡಬೇಕು ಸರ್.
ಬೇರೆ ಮತ್ತೆ ಏನು ಬೇಡಿಕೆ ಇದೆ ನೋಡಿ ಸರ್?
ಈಗಿರ್ತಕ್ಕಂಥ ಜನಸಂಖ್ಯೆಗೆ ಆಧಾರದ ಮೇಲೆ ಹೊಸ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಸರ್.
ಒಂದು ಒಂದು ಘೋಷಣೆ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ಆರೋಗ್ಯ ನಿರೀಕ್ಷಕರನ್ನು ಮರೆತ ಸರ್ಕಾರಕ್ಕೆ, ರೈತರ ಮಕ್ಕಳನ್ನು ಮರೆತ ಸರ್ಕಾರಕ್ಕೆ, ಕೆಲಸ ಕೊಡದ ಸರ್ಕಾರಕ್ಕೆ, ಎಂಟು ವರ್ಷಗಳಿಂದ ನೇಮಕಾತಿ ಮಾಡುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು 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 ಬರಲೇಬೇಕು.